ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರಿಯಾಂಕಾ ಯಶೋಮತಿ ಮಲಗಿರುವಾಗ ಅವ್ರ ಹತ್ರ ಬಂದು ನಿಂತ್ಕೊಂಡು, ನೀವು ವಧುನ ಯಾಕೆ ಮೀಟ್ ಮಾಡೋಕ್ಕೆ ಹೋಗಿದ್ರಿ ಅಂತ ಸತ್ಯ ಹೇಳದೇ ಇದ್ದರು ಹೇಗೆ ತಿಳ್ಕೊಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನಗೆ ಏನು ಬೇಕು ಅನಿಸುತ್ತೋ ಅದನ್ನು ಪಡ್ಕೊಳ್ಳೋಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ. ಆ್ಯಂಡ್ that's Priyanka ಅಂತ ಯಶೋಮತಿಯವರು ಫೋನ್ ತಗೊಂಡು ಮೆಸೇಜನ್ನು ಓದ್ತಾಳೆ. ಈಚೆ ಆಫೀಸಲ್ಲಿ ವಧು ಕೆಲಸ ಮಾಡ್ತಿರ್ತಾಳೆ. ಆಗ ಫೋನ್ಗೆ ಮೆಸೇಜ್ ಬರುತ್ತೆ. ಯಶೋಮತಿ ಅಮ್ಮ, ಇವ್ರು ಯಾಕೆ ಇಷ್ಟೊತ್ತಲ್ಲಿ ಮೆಸೇಜ್ ಮಾಡಿದ್ದಾರೆ? ಪ್ರಿಯಾಂಕಾ ಬಗ್ಗೆ ತುಂಬ ಅಮ್ಮ ತಲೆ ಕೆಡಿಸ್ಕೊಂಡಿದ್ದಾರೆ, ಅದಕ್ಕೆ ಇಷ್ಟೊತ್ತಲ್ಲಿ ಮೆಸೇಜ್ ಮಾಡಿದ್ದಾರೆ. ಪ್ರೊಸೆಸ್ಸಲ್ಲಿದೆ ಅಮ್ಮ ಅಂತ ಮೆಸೇಜ್ ಹಾಕ್ತಾಳೆ ವಧು. ಪ್ರೊಸೆಸ್ಸಲ್ಲಿದೆ ಅಂದರೆ ಏನರ್ಥ ಅಂತ ಪ್ರಿಯಾಂಕಾ ಯೋಚನೆ ಮಾಡ್ತಾ, ಯಾವ ವಿಷಯದ ಬಗ್ಗೆ ಹೇಳ್ತಿದ್ಯಾ ಅಂತ ಮೆಸೇಜ್ ಹಾಕ್ತಾಳೆ. ಅದನ್ನು ನೋಡಿ ವಧು ಯಶೋಮತಿ ಅವರಿಗೆ ಕಾಲ್ ಮಾಡ್ತಾಳೆ. ಆಗ ಪ್ರಿಯಾಂಕಾ ಶಾಕ್ನಿಂದ ಯಶೋಮತಿಯವರನ್ನು ನೋಡ್ತಾಳೆ. ಈಚೆ ದೇವಕಿ ಮಲಗಿರ್ತಾರೆ. ವಧು ಅಪ್ಪ ಕೂತ್ಕೊಂಡು ವಧು ಚಿಕ್ಕಮ್ಮ ಮಾತಾಡಿರೋದನ್ನು ನೆನ್ಪು ಮಾಡ್ಕೋತಾ ಇರ್ತಾರೆ. ಆಗ ದೇವಕಿ ಎದ್ದುರಿ, ನೀವು ಇನ್ನೂ ನಿದ್ದೆ ಮಾಡಿಲ್ವಾ, ಯಾಕ್ರಿ ಅಳ್ತಿದ್ದೀರಾ ಅಂತಾರೆ. ದೇಹಕ್ಕೆ ನಿದ್ದೆ ಬೇಕು ಅನಿಸಿದ್ರು ಬರ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಕಣ್ಣಲ್ಲಿರೋ ನೀರೆಲ್ಲ ಖಾಲಿಯಾಗುವವರೆಗೂ ನನಗೆ ನಿದ್ದೆ ಬರಲ್ಲ ದೇವಕಿ ಅಂತಾರೆ ವಧು ಅಪ್ಪ. ಯಾಕೆ ಏನಾಯಿತು ಅಂತಾರೆ ದೇವಕಿ. ವಧು ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ನಾನೇ ತಪ್ಪು ಮಾಡಿಬಿಟ್ನಾ ಅನಿಸ್ತಿದೆ. ಇವತ್ತು ಅವಳು ಮದುವೆ ಆಗದೆ ಇರೋದಕ್ಕೂ ನಾನೇ ಕಾರಣ ಅನ್ನೋ ನೋವು ಕಾಡ್ತಿದೆ ದೇವಕಿ ಅಂತಾರೆ ವಧು ಅಪ್ಪ. ಹಾಗಂತ ನಿಮಗೆ ನೀವೇ ಅಂದ್ಕೊಂಡ್ರೆ ನಾನು ಈ ಮಾತನ್ನು ಒಪ್ಪಲ್ಲ. ವಧು ವಿಚಾರದಲ್ಲಿ ನಾನಾಗಲಿ ನೀವಾಗಲಿ ಯಾವುದೇ ತಪ್ಪು ಮಾಡಿಲ್ಲ. ಅವಳು ಮದುವೆ ವಿಚಾರದಲ್ಲಿ ಅವಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಆದರೆ ಅವಳು ಮದುವೆನ ಮುಂದೂಡ್ತಾನೆ ಬಂದಳು. ಈಗ ಸುಜಿತ್ನ ಮದುವೆ ಆಗ್ತಾಳೆ ಅಂತ ಒಪ್ಕೊಂಡಿದ್ದಾಳಲ್ಲ ಅಂತಾರೆ ದೇವಕಿ. ಅದು ಆಗುತ್ತೋ ಇಲ್ವೋ ಏನು ಗ್ಯಾರಂಟಿ ಅಂತಾರೆ ವಧುವಪ್ಪ. ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ, ಸುಜಿತ್ ಏನಾದರೂ ಫೋನ್ ಮಾಡಿ ಮದುವೆ ಆಗಲ್ಲ ಅಂತಂದ್ನಾ ಅಂತಾರೆ ದೇವಕಿ. ಇಲ್ಲ ಅಂತಾರೆ ವಧು ಅಪ್ಪ. ವಧು ಏನಾದರೂ ಅಂತಾರೆ ದೇವಕಿ. ಸುಜಿತ್ ವಿಚಾರದಲ್ಲಿ ವಧು ಏನೂ ಆಗ್ತಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಮದುವೆ ದಿನ ಗೊತ್ತು ಮಾಡೋಕ್ಕೆ ಅಪ್ಪ ಅಮ್ಮನ ಕರ್ಕೊಂಡು ಬರ್ತೀನಿ ಅಂದಿದ್ದು ಸುಜಿತ್ ಇದುವರೆಗೂ ಪತ್ತೆ ಇಲ್ಲ. ವಧು ಫೋನಿಂದ ಸುಜಿತ್ ಹತ್ರ ಮಾತಾಡಿ ಆದಷ್ಟು ಬೇಗ ನಿಮ್ಮ ನಿರ್ಧಾರನ ತಿಳಿಸಿ ಅಂತೀನಿ ಅಂತಾರೆ ವಧು ಅಪ್ಪ. ಯಾಕ್ರಿ ಹಾಗೆಲ್ಲ ಮಾತಾಡಿದ್ರಿ ಅಂತಾರೆ ದೇವಕಿ. ಸುಜಿತ್ ಜೊತೆ ವಧು ಓಡಾಡೋದನ್ನು ನೋಡಿ ಗೀತನ ಜೊತೆ ಕೆಲವರೆಲ್ಲ ಕೇವಲವಾಗಿ ಮಾತಾಡಿದ್ದಾರೆ. ಮದುವೆ ಆಗೋದಕ್ಕೆ ಮುಂಚೆ ಈ ರೀತಿ ಎಲ್ಲ ಸುತ್ತಾಡೋದು ತಪ್ಪು ಅಂತಲೂ ಹೇಳಿದ್ದಾರೆ ಅಂತಾರೆ ವಧು ಅಪ್ಪ. ನಾಯಿ ಬೊಗಳಿದ್ರೆ ಹುಲಿನೇ ಗರ್ಜಿಸ್ತು ಅನ್ನೋ ಗುಂಪಿಗೆ ಸೇರಿದವಳು ಆ ಗೀತಾ, ನೀವು ಅವಳ ಮಾತಿಗೆ ತಲೆ ಕೆಡಿಸ್ಕೊಂಡಿದ್ದೀರಲ್ಲ ಅಂತಾರೆ ದೇವಕಿ. ನಮ್ಮ ವಧು ವಿಚಾರದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿರೋದನ್ನು ನೋಡ್ತಿದ್ರೆ ನಿಜವಾಗಿ ಅವಳಿಗೆ ಮದುವೆ ಆಗುತ್ತಾ ಅನ್ನಿಸ್ತಿದೆ ಅಂತಾರೆ ವಧು ಅಪ್ಪ. ಈಚೆ ಫೋನ್ ರಿಂಗ್ ಆಗ್ತಿರೋ ಸೌಂಡ್ಗೆ ವಸುಮತಿ ಎದ್ದು ಕೂತ್ಕೋತಾರೆ. ಅಷ್ಟರಲ್ಲಿ ಪ್ರಿಯಾಂಕಾ ಅಲ್ಲಿಂದ ಓಡಿ ಎಸ್ಕೇಪ್ ಆಗ್ತಾಳೆ. ಯಾರೋ ಹೋದ ಹಾಗಾಯ್ತಲ್ಲ ಅಂತ ಡೋರ್ ಕಡೆನೇ ನೋಡ್ತಾ, ಬಾಗಿಲು ಬೇರೆ ಓಪನ್ ಇದೆ, ನನ್ನ ಮೊಬೈಲ್ ಯಾಕೆ ಅಲ್ಲಿ ಬಿದ್ದಿದೆ, ಸರಿಯಾಗಿ ಇಲ್ಲೇ ಇಟ್ಟಿದ್ನಲ್ಲ, ವಧು ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾಳೆ, ಹಲೋ ವಧು, ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ, ಮನೆಯಲ್ಲೆಲ್ಲ ಆರಾಮಾಗಿದ್ದಾರೆ ತಾನೆ ಅಂತಾರೆ. ಇಲ್ಲ ಅಮ್ಮ, ಸಮಸ್ಯೆ ಇಲ್ಲ, ನೀವು ಕಾಲ್ ಮೆಸೇಜ್ ಮಾಡಿದ್ರಿ ಅಲ್ವಾ, ಅದಕ್ಕೆ ಕಾಲ್ ಬ್ಯಾಕ್ ಮಾಡಿದೆ ಅಂತಾಳೆ ವಧು. ನಾನು ನಿನಗೆ ಮೆಸೇಜ್ ಮಾಡಿದ್ನಾ ಯಾವಾಗ ಅಂತಾರೆ ಯಶೋಮತಿ. ಈಗ ತಾನೇ ಮಾಡಿದ್ರಲ್ಲ ಅಂತಾಳೆ ವಧು. ಏನು ಅಂತ ಅಂತಾರೆ ಯಶೋಮತಿ. ನಾನು ಹೇಳಿದ ಕೆಲಸ ಎಲ್ಲಿವರೆಗೆ ಬಂತು ಅಂತ ಮೆಸೇಜ್ ಮಾಡಿದ್ರಲ್ಲ ಅಂತಾಳೆ ವಧು. ಇಲ್ಲಮ್ಮ ವಧು, ನಾನು ನಿನಗೆ ಯಾವ ಮೆಸೇಜು ಮಾಡಿಲ್ಲ, ನಾನು ಮಲಗಿದ್ದೆ ಅಂತಾರೆ ಯಶೋಮತಿ. ಒಂದ್ಸಲ ನೀವು ಚೆಕ್ ಮಾಡಿ ಅಂತಾಳೆ ವಧು. ಯಶೋಮತಿ ಚೆಕ್ ಮಾಡಿ, ಹೌದಮ್ಮ ನೀನು ಹೇಳಿದಾಗೆ ಮೆಸೇಜ್ ಇದೆ, ಆದರೆ ಈ ಮೆಸೇಜನ್ನು ನಾನು ಕಳಿಸಿಲ್ಲ, ನನಗೇನು ಗೊತ್ತಿಲ್ಲ, ನಾನು ಮಲಗಿದ್ದೆ, ಯಾರೋ ಬಂದು ಈ ಕೆಲಸ ಮಾಡಿದಾರೋ ಗೊತ್ತಾಗಲಿಲ್ಲ ಅಂತಾರೆ. ಮೋಸ್ಟ್ಲಿ ಇದು ಆ ಪ್ರಿಯಾಂಕದೇ ಕೆಲಸ ಇರಬೇಕು. ನನ್ನ ಮತ್ತು ಅಮ್ಮ ಮಧ್ಯೆ ಏನು ಮಾತುಕತೆ ನಡೆದಿದೆ ಅಂತ ತಿಳ್ಕೊಳ್ಳೋ ಕೆಟ್ಟ ಕುತೂಹಲ ಅವಳಿಗೆ ಅಂತ ಓದು ಯೋಚನೆ ಮಾಡಿ, ಅಮ್ಮ ನಮ್ಮಿಬ್ಬರ ನಡುವೆ ಏನು ಮಾತುಕತೆ ನಡೆದಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮ ಫೋನ್ ತೆಗೆದು ನಿಮಗೆ ಈ ತರಹ ಮೋಸ ಮಾಡ್ತಿರ್ಬೋದು, ಸ್ವಲ್ಪ ಹುಷಾರಾಗಿರಿ ಅಂತಾಳೆ ಓದು. ಸರಿ, ನೀನು ಈ ವಿಚಾರನ ಯಾರ ಹತ್ರನೂ ಹೇಳಿಲ್ವಲ್ಲ ಅಂತಾರೆ ಯಶೋಮತಿ. ಇಲ್ಲಮ್ಮ, ನಾನು ಹೇಳಿಲ್ಲ ಅಂತಾಳೆ ಓದು. ಸರಿ ಅಮ್ಮ, ನಾಳೆ ಫೋನ್ ಮಾಡ್ತೀನಿ ಅಂತ ಯಶೋಮತಿ ಕಾಲ್ ಕಟ್ ಮಾಡಿ, ನನ್ನ ರೂಮಲ್ಲಿ ನನ್ನ ಪರ್ಮಿಷನ್ ಇಲ್ಲದೆ ಇಷ್ಟು ಹೊತ್ತಲ್ಲಿ ಯಾರು ಬಂದಿರ್ಬೋದು, ನನ್ನ ಓದು ಮಧ್ಯೆ ಆಗಿರೋ ಒಪ್ಪಂದನ ತಿಳ್ಕೊಳ್ಳೋ ಪ್ರಯತ್ನನ ಯಾರು ಮಾಡಿರ್ಬೋದು ಅಂತ ಯಶೋಮತಿ ಹೊರಗೆ ಬಂದು ನೋಡ್ತಾರೆ. ಈಚೆ ದೇವಕಿ, ನೀವೇ ಹೀಗೆ ನಂಬಿಕೆ ಕಳ್ಕೊಂಡ್ರೆ ಭಯ ಆಗುತ್ತೆ ರೀ ಅಂತಾರೆ. ದುಡ್ಡಿರೋ ಅಪ್ಪ ಮಗಳ ಮದುವೆನ ಧಾಮ್ ಧೂಮ್ ಅಂತ ಮಾಡಬೇಕು ಅನ್ಕೋತಾನೆ, ಆದರೆ ನನ್ನಂಥವನಿಗೆ ಅದು ಸಾಧ್ಯವಿಲ್ಲ ಅಂತೆಲ್ಲ ವಧು ಅಪ್ಪ ಹೇಳ್ತಾರೆ. ವಧುನ ಕಷ್ಟಪಟ್ಟು ಓದಿಸಿದ್ದೀರ, ಒಂದು ಕೆಲಸ ಇದೆ, ಸುಜಿತ್ ಅಲ್ಲದೆ ಹೋದರೂ ಬೇರೆ ಯಾರಾದರೂ ವಧುನ ಮದುವೆ ಆಗೋಕ್ಕೆ ಬಂದೇ ಬರ್ತಾರೆ, ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರೋಣ, ಧೈರ್ಯವಾಗಿರಿ ಅಂತಾರೆ ದೇವಕಿ. ಯಾವುದಾದ್ರೂ ವ್ರತ ಇದ್ದರೆ ಹೇಳ್ತೀಯ ವಧು ಮದುವೆ ಆಗೋಕ್ಕೆ? ಯಾವುದಾದ್ರೂ ವ್ರತ ಪೂಜೆ ಇದ್ದರೆ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ನಾನು ಮಾಡ್ತೀನಿ ಅಂತಾರೆ ವಧು ಅಪ್ಪ. ಮಕ್ಕಳು ಮದುವೆ ವಿಚಾರದಲ್ಲಿ ಅಮ್ಮಂದಿರು ವ್ರತ ಮಾಡ್ತಾರೆ, ಇದೇನ್ರಿ ನೀವು ವ್ರತ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ ಅಂತಾರೆ ದೇವಕಿ. ನನ್ನ ಮಗಳ ಮದುವೆ ಬಗ್ಗೆ ತುಂಬ ಆಸೆ ಇಟ್ಕೊಂಡಿದ್ದೆ, ಆದರೆ ಬರೀ ಅಡ್ಡಿ ಆತಂಕಗಳೇ ಬರ್ತಿದೆ, ಅದಕ್ಕೆ ವ್ರತ ಮಾಡೋಣ ಅಂದ್ಕೊಂಡೆ ಅಂತಾರೆ ವಧು ಅಪ್ಪ. ಹಾಗೆಲ್ಲ ವ್ರತ ಮಾಡೋ ಅವಶ್ಯಕತೆ ಇಲ್ಲ, ನಾನು ಆಗಲೇ ಮಾಡಿದ್ದೀನಿ, ಅದರ ಫಲನೇ ಸುಜಿತ್ ಮದುವೆ ಆಗ್ತೀನಿ ಅಂದಿರೋದು, ಅವರ ಅಪ್ಪ ಅಮ್ಮ ಬಂದು ಮದುವೆ ದಿನ ಗೊತ್ತು ಮಾಡಬೇಕು ಅಷ್ಟೇ ಅಂತಾರೆ ದೇವಕಿ. ಈಚೆ ಪ್ರಿಯಾಂಕಾ ವಧು ಜೊತೆ ಯಶೋಮತಿ ಏನು ಮಾತಾಡಿದ್ಲು ಅಂತ ತಿಳ್ಕೊಳ್ಳೋಕ್ಕೆ ಹೋದರೆ ವಧು ಕಾಲ್ ಮಾಡಿಬಿಡೋದಾ ಮೆಸೇಜ್ ಅವಳ ಹತ್ರ ಮಾತಾಡಿರೋದಕ್ಕೆ ಅವಳಿಗೆ ಡೌಟ್ ಬಂದಿದೆಯೋ, ಅವಳು ಡೌಟ್ ಬಂತು ಅಂತ ಅವಳು ಯಶೋಮತಿ ಹತ್ರ ಹೇಳಿಬಿಟ್ರೆ, ಆ್ಯಂಡ್ ಮೋರ್ ಅವರ್ ಯಶೋಮತಿ ನನ್ನ ಫೋನಿಂದ ಯಾರು ಮೆಸೇಜ್ ಮಾಡಿದರು ಅಂತ ಶಾಕ್ ಆದರೆ, ಬಟ್ ನೋ ಪ್ರಾಬ್ಲಮ್, ಯಶೋಮತಿಗೆ ನನ್ನ ಮೇಲಂತೂ ಡೌಟ್ ಬರಲ್ಲ, ಯಾಕಂದರೆ ಸಾರ್ಥಕ್ಕಿಂತ ಜಾಸ್ತಿ ಯಶೋಮತಿ ನನ್ನನ್ನು ನಂಬೋದು. ಈ ಡಿವೋರ್ಸ್ ಕೇಸಲ್ಲಿ ನನಗೆ ವಧುವಿಂದನೇ ಹೆಚ್ಚೆಚ್ಚು ಪ್ರಾಬ್ಲಮ್ಸ್ ಆಗ್ತಿರೋದು, ಅವಳನ್ನೇ ನನ್ನ ಕಡೆ ಕರ್ಕೊಂಡ್ಬಿಟ್ರೆ ನನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಲ್ವಾ, ಬಟ್ ಅವಳನ್ನು ಕರೆದ್ರೆ ಅವಳು ನನ್ನ ಪರವಾಗಿ ಬರ್ತಾಳಾ ಅಂತ ಸ್ಮೈಲ್ ಮಾಡ್ತಾಳೆ ಪ್ರಿಯಾಂಕಾ. ಈಚೆ ಓದು ಸಾರ್ಥಕ್ ಹತ್ರ ಏನೋ ಮಾತಾಡಬೇಕು ಅಂತ ಕರೆಸಿ ಏನು ಮಾತಾಡ್ತಾನೆ ಇಲ್ವಲ್ಲ, ಏನಾಯ್ತು ಹೇಳಿ ಅಂತಾಳೆ. ತುಂಬ ಮಾತಾಡೋದಿದೆ ವಧು, ಬಟ್ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾನೆ ಸಾರ್ಥಕ್. ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀರಾ ನನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಕಂಫರ್ಟ್ ಇಲ್ಲ ಅಂದರೆ that's okay, no problem ಅಂತಾಳೆ ವಧು. ಹೇಳ್ತೀನಿ, ಇಷ್ಟು ದಿನ ಪ್ರಿಯಾಂಕಾಗೆ ಡಿವೋರ್ಸ್ ಕೊಟ್ಟು ಅವಳನ್ನು ಕನ್ವಿನ್ಸ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಈಗ ಅಮ್ಮಂಗೆ ನನ್ನ ಮೇಲೆ ಡೌಟ್ ಬಂದು ಮನೇಲಿ ಡಿವೋರ್ಸ್ ಆದರೆ ಸತ್ತೇ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ ಅಂತಾನೆ ಸಾರ್ಥಕ್. ಬಟ್ ಅಮ್ಮಂಗೆ ನಿಮ್ಮಿಬ್ಬರ ಮೇಲೆ ಹೇಗೆ ಅನುಮಾನ ಬಂತು ಅಂತಾಳೆ ವಧು. ಆ್ಯಕ್ಚುಲಿ ನಾನು ಪ್ರಿಯಾಂಕ ಮೇಲೆ ಕೈ ಮಾಡಿದೆ ಅಂತಾನೆ ಸಾರ್ಥಕ್. ಹೌದಾ, ತಪ್ಪು ಮಾಡಿದ್ರಿ ಸಾರ್ಥಕ್, ಅವ್ರು ನಿಮ್ಮ ಮೇಲೆ ಹರಾಜ್ಮೆಂಟ್ ಕೇಸ್ ಹಾಕಿದರೆ ಏನು ಮಾಡ್ತೀರಾ ಅಂತಾಳೆ ವಧು. ಆದರೆ ಅವಳು ಟಾರ್ಚರ್ಗೆ ಹಾಗೆ ಮಾಡಿದೆ, ನನ್ನ ಫ್ರೆಂಡ್ ಲೈಫಲ್ಲಿ ಆಗ್ತಾ ಇರೋದು ಅಂತ ನನ್ನ ಲೈಫ್ ಬಗ್ಗೆ ಉದಾಹರಣೆ ಅಮ್ಮಂಗೆ ಕೊಟ್ಟೆ. ಅದರಿಂದ ಅಮ್ಮ ಡೌಟ್ ಬಂದು ಸಾಯೋ ಮಾತಾಡಿದರು ಅಂತ. ಆದರೆ ಪ್ರಿಯಾಂಕ ನನಗೆ ಡಿವೋರ್ಸ್ ಬೇಕೇ ಬೇಕು, ಕಂಪ್ನಿ ಶೇರ್ ಬೇಕು ಅಂತಿದ್ದಾಳೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನೆಮ್ಮದಿನೇ ಇಲ್ಲ. ದುಡ್ಡು ಇದ್ದವ ಶ್ರೀಮಂತ ಅಲ್ಲ ವಧು, ನೆಮ್ಮದಿ ಇದ್ದವ ಶ್ರೀಮಂತ. ಅದಕ್ಕೆ ನಾನೇ ಬಿಗ್ ಎಕ್ಸಾಂಪಲ್ ಅಂತಾನೆ ಸಾರ್ಥಕ್. ಆಗ ವಧು ಸಾರ್ಥಕ್ ಕೈ ಹಿಡ್ಕೊಂಡು, ರಿಲ್ಯಾಕ್ಸ್, ತುಂಬ ಯೋಚನೆ ಮಾಡಬೇಡಿ, everything will be all right. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಅಮ್ಮ ಈ ರೀತಿ ಮಾಡಿರ್ತಾರೆ, ಆದರೆ ನಿಮ್ಮಿಂದ ದೂರ ಹೋಗೋ ನಿರ್ಧಾರ ಅವ್ರು ಖಂಡಿತ ತಗೊಳ್ಳಲ್ಲ ಅಂತಾಳೆ ವಧು. ಅಮ್ಮ ನನಗಿಂತ ಹೆಚ್ಚಾಗಿ ಪ್ರಿಯಾಂಕನ ನಂಬ್ತಾರೆ. ಅಮ್ಮ ಬಂದು ನಿಮ್ಮ ಹತ್ರ ಏನು ಹೇಳಿದರು, ಅವ್ರ ಮನಸ್ಸಲ್ಲಿ ಏನಿದೆ ಒಂದು ಗೊತ್ತಾಗ್ತಿಲ್ಲ, ಅದಕ್ಕೆ ಅಮ್ಮ ಏನು ಮಾತಾಡಿದರು ಅಂತ ಕೇಳೋಕೆ ಬಂದೆ ಅಂತಾನೆ ಸಾರ್ಥಕ್. ನನ್ನ ಆಸ್ತಿಲಿ ಅರ್ಧ ಆಸ್ತಿನ ಪ್ರಿಯಾಂಕಾಗೆ ವಿಲ್ ಬರೆಸ್ತಿದ್ದೀನಿ, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಯಶೋಮತಿ ಹೇಳಿರೋದನ್ನು ನೆನ್ಪು ಮಾಡ್ಕೊಂಡ ವಧು, ನಿಮ್ಮಿಬ್ಬರ ಬಗ್ಗೆ ಅನುಮಾನ ಮಾಡಿ ಮಾತಾಡಿದರು, ನಾನು ಆ ಥರದ್ದೇನೂ ಇಲ್ಲ ಅಂತ ಹೇಳಿ ಕಳಿಸಿದೆ. ನಿಮ್ಮಿಬ್ಬರ ಡಿವೋರ್ಸ್ ವಿಷಯ ಅಮ್ಮಂಗೆ ಈಗಲೇ ಹೇಳಿದರೆ ಒಳ್ಳೆಯದು, ಅದರಿಂದ ಪ್ರಿಯಾಂಕ ಎಂಥವಳು ಅಂತ ಅಮ್ಮಂಗೂ ಗೊತ್ತಾಗುತ್ತೆ ಆ್ಯಂಡ್ ಅವ್ರು ಬೇರೆ ತರಹ ನಿರ್ಧಾರ ತಗೊಳ್ಳದೇ ಇರೋ ಹಾಗೆ ನೀವು ಕನ್ವಿನ್ಸ್ ಮಾಡ್ಬೋದು ಅಂತಾಳೆ ವಧು. ಅಮ್ಮನ ಕನ್ವಿನ್ಸ್ ಮಾಡೋಕ್ಕೆ ನನ್ನಿಂದಾಗಲ್ಲ, ನಾನು ಹೊರಡ್ತೀನಿ ಅಂತ ಸಾರ್ಥಕ್ ಹೋಗ್ತಾನೆ. ನಾನೇ ಪ್ರಿಯಾಂಕಾಗೆ ಕಾಲ್ ಮಾಡಿ ಮಾತಾಡ್ತೀನಿ ಅಂತ ವಧು ಕಾಲ್ ಮಾಡ್ತಾಳೆ. ಫೋನ್ ನೋಡಿ ಪ್ರಿಯಾಂಕಾ, ವಧು ಫೋನ್ ಮಾಡ್ತಿದ್ದಾಳಲ್ಲ ಯಾಕಿರ್ಬೋದು, ಯಶೋಮತಿ ಫೋನಿಂದ ಮೆಸೇಜ್ ಮಾಡಿದ್ದು ನಾನೇ ಅಂತ ಅವಳಿಗೇನಾದರೂ ಡೌಟ್ ಬಂತಾ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.